ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಮೋಸ್ಟ್ ಫೇಮಸ್ ಡೌಟ್ ಏನಪ್ಪ ಅಂತ ಅಂದರೆ, ಕೋಳಿ ಮೊದಲ ಅಥವಾ ಮೊಟ್ಟೆ ಮೊದಲ? ಇದಕ್ಕೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ನಾನಿವತ್ತು ಕೋಳಿ ಮೊಟ್ಟೆಯಿಂದ ಕೋಳಿ ಮರಿನ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಮೊದಲು ನಾವು ಕೋಳಿ ಮರಿ ಮಾಡೋದಕ್ಕೆ ಎಷ್ಟು ಮರಿ ಬೇಕು ಅಷ್ಟು ಮೊಟ್ಟೆ ತೊಗೋಬೇಕು. ಅಂದರೆ ನೂರು ಮರಿ ಬೇಕು ಅಂದರೆ ನೂರೆಲ್ಲ ತೊಗೊಳಕ್ಕಾಗಲ್ಲ, ಲಿಮಿಟ್ ಒಂದು ಹದಿನೈದು, ಹದಿನೈದಕ್ಕಿಂತ ಕಡಿಮೆ ತೊಗೋಬೇಕು. ಜೊತೆಗೆ ಬೂದಿ ತೊಗೋಬೇಕು, ಸ್ವಲ್ಪ ಒಂದು ಟೂ ಕೆ ಜಿಯಷ್ಟು ಬೂದಿನ ಇಟ್ಕೋಬೇಕು ನಾವು. ಕೋಳಿ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ಸಲಾಗೆ ಒಂದು ಟ್ವೆಂಟಿ ಫೈವ್ ಟು ತರ್ಟಿ ಮೊಟ್ಟೆನ ಇಡುತ್ತೆ. ಮೊಟ್ಟೆ ಎಲ್ಲ ಇಟ್ಟಾದಮೇಲೆ ಒಂದು ಕಡೆ ಸುಮ್ಮನೆ ಕೂತ್ಕೊಂಡ್ಬಿಡುತ್ತೆ. ಆ ಟೈಮಲ್ಲಿ ನಾವು ನೋಟಿಸ್ ಮಾಡಬೇಕು. ಆಮೇಲೆ ಕೋಳಿನ ಮುಂದೆ ಇಟ್ಕೊಂಡು ನಾವು ತೊಗೊಂಡಿರೋ ಮೊಟ್ಟೆಗಳನ್ನ ಕೋಳಿಗೆ ನೀವಳಿಸಿ ನೀವಳಿಸಿ ಈ ಥರ ತೋರಿಸ್ತಿದ್ದಾರಲ್ಲ, ಆ ಥರ ನೀವಳಿಸಿ ನೀವಳಿಸಿ ಬೂದಿ ಮೇಲೆ ಇಡಬೇಕು, ನೀಟಾಗಿ ಜೋಡಿಸ್ಕೋಬೇಕು. ಮೊಟ್ಟೆನ ಇಡಬೇಕಾದ್ರೆ ಏನೋ ಒಂದು ಮಂತ್ರ ಹೇಳ್ತಾರಂತೆ. ನಮ್ಮಮ್ಮ ಏನು ಮಂತ್ರನಮ್ಮ ಅಂತ ಹೇಳಿದ್ರೆ ಗೊತ್ತಿಲ್ಲ ಅಂತ ಅಂದರು. ಮತ್ತೇನು ಹೇಳ್ತಿದ್ಯಾ ಅಂತಂದರೆ, ಅಯ್ಯೋ ನಾನು ಏನೂ ಹೇಳ್ತಾ ಇಲ್ಲ, ದೇವ್ರನ್ನ ನೆನೆಸ್ಕೊಂಡು ಸುಮ್ಮನೆ ಇಡ್ತಾಯಿದ್ದೀನಿ ಅಂತ ಅಂದರು. ನೋಡೋಣ ಎಷ್ಟು ಮರಿ ಆಗುತ್ತೆ ಅಂತ. ಇದೇ ಥರ ನೀವು ಪ್ರೊಸೀಜರ್ನ ಫಾಲೋ ಮಾಡಿಬಿಟ್ಟು ಬೇಕಾದ್ರೆ ಕೂರಿಸ್ಕೋಬೋದು, ಮರಿ ಆಗುತ್ತೆ. ಎಲ್ಲ ಮೊಟ್ಟೆಗಳನ್ನೂ ಈ ಥರ ನೀಟಾಗಿ ಅರೇಂಜ್ ಮಾಡ್ಕೊಂಡಿದ್ದು ಆದಮೇಲೆ ಕೋಳಿ ಇದೆಯಲ್ಲ, ಕೋಳಿ ತಲೆ ಮೇಲೆ ಒಂದು ಮೂರು ಕಡೆ ಜುಟ್ಟನ್ನ ಕೀಳಿ. ಜುಟ್ಟು ಅಂದರೆ ಪುಕ್ಕ ಇರುತ್ತಲ್ಲ, ಒಂದು ಮೂರು ಕಡೆ ಸಣ್ಣ ಸಣ್ಣಗೆ ಒಂದೊಂದೇ ಪುಕ್ಕನ ಈ ಥರ ಕಿತ್ತಾಕಬೇಕು. ಅದಾದಮೇಲೆ ಮೊಟ್ಟೆ ಇಟ್ಟಿದ್ದೀವಲ್ಲ ಟಬ್ಬು, ಆ ಟಬ್ ಸುತ್ತ ಕೋಳಿನ ಈ ಥರ ಮೂರು ಸಲ ಸುತ್ತಿಸ್ಬೇಕು. ಈ ಥರ ಹಿಂಗೆ ಮಾಡಿ ಹಿಂಗೆ ಮಾಡಿ ಮೂರು ಸಲ ಇಡಬೇಕು. ಹಳ್ಳಿ ಕಡೆ ಈ ಥರ ಎಲ್ಲ ಏನೇನೋ ಶಾಸ್ತ್ರಗಳು ಮಾಡ್ತಾರೆ, ಬಟ್ ಅದರಿಂದ ಏನೋ ಸೈಂಟಿಫಿಕ್ ರೀಸನ್ ಇರುತ್ತೆ. ಬಟ್ ಏನಂತ ಇವತ್ತು ನಮಗೆಲ್ಲ ಗೊತ್ತಿಲ್ಲ ಅಷ್ಟೆ. ಬಟ್ ಫಾಲೋ ಮಾಡಿದ್ರೆ ಏನು ತಪ್ಪಿಲ್ಲ ಅಲ್ವಾ? ಹಾಂ, ಈ ಥರ ಕೂರಿಸಿ ಅಷ್ಟೆ. Thank you so much for watching. ಈ ಥರ ಇನ್ನೂ ಜಾಸ್ತಿ ವೀಡಿಯೋಸ್ ಬೇಕು ಅಂದರೆ ನನ್ನ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಪೋರ್ಟ್ ಹೇಗೆ ಮಾಡ್ತೀರಾ? ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.